ಇಲ್ಲ ಈಗ ಪೇಶೆಂಟ್ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ ಎಲ್ಲ ಈಗ ಮೂರು ಜನ ಪೇಶಂಟ್ಸ್ಗಳಿದ್ದಾರೆ ಒಬ್ರು ಹೆಣ್ಣು ಮಕ್ಕಳಿಗೆ ಸ್ವೀಸ್ ಫ್ರಮ್ ಮೈಸೂರು ಅವರು ಮಾತ್ರ ಸ್ವಲ್ಪ ಜಾಸ್ತಿ ತೀರ್ತಾ ಇದ್ದಾರೆ ಇನ್ನಿಬ್ಬರಿಗೆ ಫರೂಕ್ ಸೊ ಇನ್ನೊಬ್ಬರಾಗಿ ಡಿಸ್ಚಾರ್ಜ್ ಮಾಡ್ತಾರೆ ಮಾಡ್ತಾರೆ ಇವತ್ತು ಡಿಸ್ಚಾರ್ಜ್ ಮುಸ್ಲಿಮೊಬ್ಬರು ಫರೂಕ್ ಯಾವಾಗ ಮಾಡ್ತೀವಿ ನಾಳೆ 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 ನಾಳಿದ್ದು ಫರೂಕ್ನವನು ಎಂಪ್ಲಾಯಿ ಅಲ್ಲೇ ಹೋಟೆಲ್ ಜೊತೆ ಇನ್ನಿಬ್ಬರು ಪ್ರೈವೇಟಿನಲ್ಲಿ ಕೆಲಸ ಮಾಡ್ತಾ ಇದ್ರು ಸೊ ಅದು ಬ್ಲಾಸ್ಟ್ ಆದಾಗ ಇದಾಗಿದೆ ಐಸಿಯುನಲ್ಲಿ ಒಬ್ಬರೇ ಇರೋದು ಕಂಬಲ್ಸು ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾ ಇದ್ದಾರೆ ಅವರಿಗೆ ಬೆಸ್ಟ್ ಅವೈಲಬಲ್ ಟ್ರೀಟ್ಮೆಂಟು ಕೊಡಿ ಅಂತ ಹೇಳಿದ್ವಿ ಚೆನ್ನಾಗಿ ರಿಕವರ್ ಆಗ್ತಾ ವೆರಿ ವೆಲ್ ಅಂಡ್ ದೇ ಆರ್ ಸರಿಯಾದ ಎಲ್ಲ ಖರ್ಚುಗಳನ್ನೂ ಸರ್ಕಾರ ನೋಡ್ತಾರೆ ಟ್ರೀಟ್ಮೆಂಟ್ ಎಲ್ಲ ಕೂಡ ಸರ್ಕಾರದೇ ಬರೆಸ್ತದೆ ಅವ್ರಿಗೆ ಎಂಥ ಟ್ರೀಟ್ಮೆಂಟ್ ಕೊಟ್ಟರು ಕೂಡ ಎಷ್ಟು ಟ್ರೀಟ್ಮೆಂಟ್ ಕೊಟ್ಟರು ಕೂಡ ಸರ್ಕಾರ ಗೌರ್ಮೆಂಟ್ ಇಲ್ ಟೇಕ್ ಕೇರ್ ಅಂತ ಇಲ್ಲ ಈಗ ಸಿ ಸಿ ಟಿ ಟಿವಿನಲ್ಲಿ ನೋಡಿದ್ದಾರೆ ಒಬ್ಬ ವ್ಯಕ್ತಿ ಬಸ್ನಲ್ಲಿ ಬಂದಿದ್ದಾನೆ ಬಸ್ನಲ್ಲಿ ಬಂದು ಒಂದು ಇಡ್ಲಿ ತಗೊಂಡಿದ್ದಾನೆ ತಗೊಂಡಿದ್ದಾನೆ ಅಲ್ಲಿ ಮರದ ಹತ್ರ ಕೂತ್ಕೊಂಡು ತಿಂಡಿ ಮಾಡಿದ್ದಾನೆ ಒಂದು ಬ್ಯಾಗ್ ಬಿಟ್ಟಿದ್ದಾನೆ ಅವನು ಮಾಸ್ಕ್ ಹಾಕೊಂಡಿದ್ದಾನೆ ಗಡ್ಡ ಬಿಟ್ಟಿದ್ದಾನೆ ಕರಡ ಹಾಕೊಂಡಿದ್ದಾನೆ ಟೋಪಿ ಹಾಕೊಂಡಿದ್ದಾನೆ ಸೊ ಅವನು ಯಾವ ಬಸ್ನಲ್ಲಿ ಬಂದಿರತಕ್ಕು ಸಿಕ್ಕಿದೆ ಮತ್ತೆ ಅವನು ಓಟೆಲ್ ಬಂದಿರತಕ್ಕಂಥದ್ದು ಸಿಕ್ಕಿದೆ ಅಲ್ಲಿ ಸಿಕ್ಕಿದೆ ಸಿನ್ನೆಲ್ಲ ಸೊ ಪತ್ತೆ ಹಿಂದೂ ಎರಡು ದಿನಗಳಲ್ಲಿ ಯಾರು ಅಂತಿ ಮತ್ತೆ ಎಲ್ಲ ಪೊಲೀಸ್ನವರು ಪೊಲೀಸ್ ನಾಯಿಗಳು ಮತ್ತು ಐ ಪಿ ಅವರು ರಾರ್ನವರು ಐ ಎಂ ಎವರು ಎಲ್ಲರೂ ಕೂಡ ಬಂದಿದ್ದಾರೆ ಎಲ್ಲರೂ ಆಗಿದ್ದಾರೆ ಮತ್ತು ಒಂದು ಸ್ಪೆಷಲ್ ಟೀಮನ್ನು ಅದು ಕೂಡ ರಚನೆ ಮಾಡ್ತಾರೆ ಸರ್ ಎಸ್ ಟೀಮ್ ರಚನೆ ಮಾಡಿದಂತ ಒಂದು ಪಟ್ಟೆ ಅಂತ ವ್ಯಕ್ತಿ ಯಾರಂತ ಅ ಆ ಸಂಘಟನೆ ಅಲ್ಲಿ ಆ ದ್ವಿಕ್ತಿ ಗೊತ್ತಾಗಿಲ್ವಲ್ಲ ಅಪ್ಪ ಇನ್ನು ಅವರು ಪ್ರತಿ ಆರೆಸ್ಟ್ ಆದಮೇಲೆನೇ ಗೊತ್ತಾಗಲಿ ಯಾರು ಯೇಗೋ ಅವರು ಈಗ ಮುಂಜಾನೆ ಮೀಟಿಂಗ್ ಕರೀ ಸುಮಗ್ ಮತ್ತೆ ಮೀಟಿಂಗ್ ಕರೀ ಬೋರ್ಡ್ ಫ್ಲಾಶ್ ಟ್ರೋ ಮಧೀಬ್ ಲೇಕ್ ಮೀಟಿಂಗ್ ಕರೀತಿದ್ರು ಬಿಜೆಪಿ ಆರೋಪ ಮಾಡ್ತಾರೆ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಸ್ಟೇಟ್ ಅಲ್ಲಿ ಕಂಟಿನ್ಯೂಸ್ ಒಂದಾಗಿಂತ ಈಗ ಅವ್ರ ಕಾಲದಲ್ಲಿ ಆಗಿತ್ತಲ್ಲ ಅವ್ರ ಕಾಲದಲ್ಲಿ ಸೆಕ್ರೆಟ್ರಿ ಫೇಲ್ ಆಗಿತ್ತ ಹಾಗಾದರೆ ಐ ಬಿ ರಾ ಆಮೇಲೆ ಐ ಎನ್ ಎಲ್ಲ ಇರೋದು ಇಲ್ಲೇ ಇರೋದಲ್ವ ಹ ಅವ್ರ ಫೇಲ್ಯೂರ್ ಇರಬೇಕಲ್ಲ ಅವ್ರ ಫೇಲ್ಯೂರ್ ಇರ್ಬೇಕಲ್ವೇನ್ ಅವೆಲ್ಲ ಯಾರ ಕೈನಲ್ಲಿ ಇರೋದು ಐ ಬಿ ಯಾರ ಕೈನಲ್ಲಿ ಇರೋದು ಅವ್ರ ಫೇಲ್ಯೂರ್ ಅಲ್ವಾ ಫೈಲೂರ್ ಅನ್ನೋದಕ್ಕಿಂತ ಮುಂಚಿತವಾಗಿ ಯಾಕೆ ಮಾಡಿದ್ದಾರೆ ಯಾರು ಮಾಡಿದ್ದಾರೆ ಏನು ಕಾರಣ ಏನು ಇವೆಲ್ಲ ಇನ್ವೆಸ್ಟಿಗೇಷನ್ ಇಸ್ ನಡೀತಾ ಇದೆ ಇನ್ವೆಸ್ಟಿಗೇಷನ್ ಇಸ್ ಇನ್ ಪ್ರೋಗ್ರೆಸ್ ಆ ಆಂಗಲ್ನಲ್ಲೂ ಕೂಡ ನೋಡ್ತಾ ಇದ್ದಾರೆ ಆಂಗಲ್ನಲ್ಲೂ ಕೂಡ ಮ್ಯಾಂಗ್ಳೂರ್ ಬ್ಲಾಸ್ಟು ಇದಕ್ಕೂ ಏನಾದರೂ ಸಂಬಂಧ ಇದೆಯಾ ಆ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ